ಶ್ರೀ ಗಣೇಶ ಪುರಾಣ ಅಧ್ಯಾಯ 78. ಜಮದಗ್ನ್ಯಾಶ್ರಮ. ದೂತರು ಹೇಳಿದ ಈ ಕುಷ್ಠನ ವರ್ತಮಾನ ಶೂರಸೇನ ರಾಜನು ಶ್ರವಣ ಮಾಡಿ ಬಹಳ ಖೇದಪಟ್ಟನು. ಆ ಪಾಪಿಯ ಉದ್ಧಾರದ ಉಪಾಯದ ಕುರಿತಾಗಿ ಗಜಾನನನ ಸೇವಕರನ್ನು ವಿಚಾರಿಸಿದನು. ಆಗ ಆ ದೂತರು, ರಾಜ, ಇವನಿಗೆ ಯಾರಾದರೂ ಗಜಾನನನ ಚತುರಾಕ್ಷರ ನಾಮದ ಉಪದೇಶ ಮಾಡಿದರೆ, ಆತನು ಶ್ರದ್ಧೆಯಿಂದ ನಾಮಸ್ಮರಣೆ ಮಾಡಿದರೆ ಅವನ ಪಾತಕ ಇಲ್ಲದಂತಾಗುವುದು. ಇದನ್ನು ಕೇಳಿ ಶೂರಸೇನ ರಾಜನು ಜಯ ಶಬ್ದಪೂರ್ವಕ ಗಜಾನನ ಈ ಮಂತ್ರವನ್ನು ಅವನ ಕರ್ಣದಲ್ಲಿ 3 ವೇಳೆ ಉಪದೇಶ ಮಾಡಿದನು. ಆಗ ಅವನ ದೇಹದ ಕುಷ್ಠ ಹೋಗಿ ದೇಹ ಸುಂದರವಾಯಿತು. ಅವನು ವಿಮಾನದಲ್ಲಿ ಕುಳಿತನು. ರಾಜನು ಸರ್ವ ನಾಗರಿಕ ಸಹಿತ ಗಣೇಶ ಲೋಕಕ್ಕೆ ಹೋದನು. ಮತ್ತೆ ಯಾರು ಗಜಾನನನ ಭಕ್ತಿ ಯಾವ ಪ್ರಕಾರ ಮಾಡಿದರು ಎಂದು ವ್ಯಾಸರು ಬ್ರಹ್ಮದೇವನನ್ನು ವಿಚಾರಿಸಿದರು. ಬ್ರಹ್ಮದೇವ ಹೇಳಲಾರಂಭಿಸಿದರು. ಪೂರ್ವದಲ್ಲಿ ಪರಶುರಾಮ ಈ ವ್ರತವನ್ನು ಮಾಡಿದನು. ಶ್ವೇತದ್ವೀಪದಲ್ಲಿ ಜಮದಗ್ನಿ ಹೆಸರಿನ ಮಹರ್ಷಿ ಇದ್ದರು. ಅವರು ತ್ರಿಕಾಲಜ್ಞಾನಿ ಹಾಗೂ ಮಹಾಪರಾಕ್ರಮಿ ಇದ್ದರು. ದೇವತೆಗಳೆಲ್ಲರೂ ಅವರಿಗೆ ಅಂಜುತ್ತಿದ್ದರು. ಅವರಿಗೆ ರೇಣುಕಾ ಹೆಸರಿನ ಸುಂದರ ಪತ್ನಿ ಇದ್ದಳು. ಅವರ ಉದರದಿಂದ ಭಗವಾನ್ ಮಹಾವಿಷ್ಣು ಪರಶುರಾಮ ರೂಪದಿಂದ ಪ್ರಕಟನಾದನು. ಅವನು ಮಾತಾಪಿತ ಆಜ್ಞಾಧಾರಕನಾಗಿದ್ದನು. ಪಿತನಲ್ಲಿ ವೇದಾಭ್ಯಾಸ ಮಾಡಿದ ಮೇಲೆ ಅವನು ತಪಶ್ಚರ್ಯಕ್ಕಾಗಿ ನೈಮಿಷಾರಣ್ಯಕ್ಕೆ ಹೊರಟು ಹೋದನು. ಒಂದು ದಿನ ಸಹಸ್ರಾರ್ಜುನ ತನ್ನ ಸೈನ್ಯದೊಂದಿಗೆ ಮೃಗಯಾ ವಿಹಾರ ಮಾಡುತ್ತಾ ದಣಿದು ಜಮದಗ್ನಿ ಆಶ್ರಮಕ್ಕೆ ಬಂದನು. ಋಷಿಯು ಆನಂದದಿಂದ ಅವರ ಸತ್ಕಾರ ಮಾಡಿ, ರಾಜನೇ, ನಿನ್ನ ಕೀರ್ತಿ ಬಹಳ ಕೇಳಿರುವೆ. ನಿನ್ನ ಭೇಟಿಯಿಂದ ನನಗೆ ಬಹಳ ಆನಂದವಾಯಿತು. ನೀವೆಲ್ಲರೂ ದಣಿದು ಹಸಿದಿರುವಿರಿ. ಕಾರಣ ನೀನು ನಿನ್ನ ಎಲ್ಲ ಪರಿವಾರ ಭೋಜನ ಸ್ವೀಕಾರ ನನ್ನಲ್ಲಿ ಮಾಡಿರಿ. ಇದು ನನ್ನ ಇಚ್ಛೆಯಾಗಿದೆ ಎನ್ನಲು ಸಹಸ್ರಾರ್ಜುನನು, ನಿಮ್ಮ ಇಚ್ಛೆ ನಮಗೆ ಮಾನ್ಯವಿದೆ. ಆದರೆ ತಮ್ಮ ಆಶ್ರಮದಲ್ಲಿ ಇಷ್ಟು ದೊಡ್ಡ ಪರಿವಾರಕ್ಕೆ ಸೈನ್ಯಕ್ಕೆ ಭೋಜನ ಹಾಕಲು ಸಾಧ್ಯವೇ? ಎಲ್ಲರನ್ನೂ ಬಿಟ್ಟು ನಾವಷ್ಟೇ ಭೋಜನ ಗ್ರಹಿಸುವುದು ಸರಿ ಕಾಣುವುದಿಲ್ಲ. ತಮ್ಮ ದರ್ಶನದಿಂದ ನಾನು ಕೃತಾರ್ಥನಾದೆ. ಜಲಪಾನ ಮಾಡಿ ನಾವು ಹೋಗುವೆವು ಎಂದು ನುಡಿದನು. ಆಗ ಜಮದಗ್ನಿಯು, ರಾಜ, ನೀನು ನಿನ್ನ ಪರಿವಾರ ಅಸಂಖ್ಯ ಸೈನ್ಯ ಹಾಗೂ ಗಜ ಅಶ್ವಗಳಿಗೂ ನಾನು ಪಂಚಪಕ್ವಾನ ಭೋಜನ ಹಾಕುವೆ. ನೀವೆಲ್ಲರೂ ಬೇಗನೆ ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಬನ್ನಿರಿ. ಅಷ್ಟರಲ್ಲಿ ಭೋಜನ ಸಿದ್ಧವಾಗಿರುತ್ತದೆ. ನೀನು ಆ ವಿಷಯವಾಗಿ ಚಿಂತೆ ಮಾಡಬೇಡ, ಕಾಳಜಿ ಮಾಡಬೇಡ ಎಂದು ಅಪ್ಪಣೆ ಕೊಟ್ಟರು. ಅಧ್ಯಾಯ 79. ಕಾಮಧೇನು ಪ್ರಭಾವ. ಋಷಿವಚನ ಕೇಳಿ ಆಶ್ಚರ್ಯಚಕಿತನಾಗಿ ರಾಜ ಪರಿವಾರ ಸೈನ್ಯ ಸಹಿತ ನದಿಗೆ ಹೋಗಿ ಸ್ನಾನಾದಿಗಳನ್ನು ಮಾಡಿ ಆಶ್ರಮಕ್ಕೆ ಬಂದರು. ಜಮದಗ್ನಿ ಪತ್ನಿ ರೇಣುಕೆ ಸಹ ಕಾಮಧೇನುವನ್ನು ಪ್ರಾರ್ಥಿಸಲು ಕಾಮಧೇನು ಅವರ ಮುಂದೆ ಬಂದು ನಿಂತಿತು. ರಾಜ ಸೈನ್ಯಕ್ಕೆಲ್ಲ ಭೋಜನ ಕುರಿತು ಪ್ರಾರ್ಥಿಸಲು ಕಾಮಧೇನು ಕ್ಷಣಾರ್ಧದಲ್ಲಿ ಆ ಸ್ಥಳದಲ್ಲಿ ಒಂದು ಸುಂದರ ಮಂಟಪ ಉತ್ಪನ್ನ ಮಾಡಿತು. ಅದರಲ್ಲಿ ರಂಗೋಲಿ ಹಾಕಿ ಸುವರ್ಣ ತಾಟುಗಳಲ್ಲಿ ಪಂಚಭಕ್ಷ ಷಡ್ರಸಯುಕ್ತ ಪರಮಾನ್ನವಿದ್ದು ಊಟಕ್ಕೆ ಕೂರುವವರಿಗೆ ಸಾಲಾಗಿ ಸಿದ್ಧವಾಗಿದ್ದವು. ಋಷಿಯ ಶಿಷ್ಯರು ಸೈನ್ಯ ಸಹಿತ ಊಟಕ್ಕೆ ಕೂರಲು ರಾಜನಿಗೆ ವಿನಂತಿಸಿದರು. ಅನೇಕ ಪ್ರಕಾರ ಮಂಜುಳ ವಾದ್ಯಘೋಷ ಮೊಳಗಿರಲು ರಾಜಪರಿವಾರ ಸಹಿತ ಭೋಜನ ಪ್ರಾರಂಭಿಸಿದರು. ಈ ಪ್ರಕಾರದ ಸುಗ್ರಾಸ ಭೋಜನ ಅರಮನೆಯಲ್ಲಿಯೂ ಉಂಡಿರಲಿಲ್ಲ. ಭೋಜನ ಆದ ನಂತರ ಸರ್ವ ಸೈನಿಕರಿಗೂ ಸಹ ತಾಂಬೂಲ ವಸ್ತ್ರಾಲಂಕಾರ ಕೊಟ್ಟರು. ಅಶ್ವಗಜಗಳ ಯೋಗಕ್ಷೇಮ ನೋಡಿದರು. ಆಮೇಲೆ ರಾಜನು, ಹೇ ಋಷಿವರ್ಯ, ನಾನು ಮೊದಲು ಇಲ್ಲಿಗೆ ಬಂದಾಗ ಏನೂ ಇರಲಿಲ್ಲ. ಸ್ನಾನ ಮಾಡಿ ಬರುವಷ್ಟರಲ್ಲಿ ಸರ್ವ ಪ್ರಕಾರದ ಪದಾರ್ಥಗಳು ಉತ್ಪನ್ನವಾದವು. ನನಗೆ ಬಹಳ ಆಶ್ಚರ್ಯ ತಂದಿದೆ. ಇದೆಂಥ ಚಮತ್ಕಾರ, ಅದನ್ನು ನನಗೆ ಹೇಳಿರಿ ಎಂದನು. ಆಗ ಮುನಿಯು, ಇದೆಲ್ಲ ಚಮತ್ಕಾರ ಕಾಮಧೇನುವಿನ ಪ್ರಭಾವದಿಂದ ಆಗಿದೆ ಅಂದರು. ಅದನ್ನು ಕೇಳಿ ರಾಜನ ಮನದಲ್ಲಿ ಕಾಮಧೇನು ಸಂಬಂಧ ಅಭಿಲಾಷೆ ಉತ್ಪನ್ನವಾಯಿತು. ಅವನು, ಹೇ ಋಷಿ ಮಹಾರಾಜ, ನಿಮ್ಮಂಥವರು ಅರಣ್ಯದಲ್ಲಿ ಇದ್ದು ಕಂದ ಮೂಲ ಸೇವನೆ ಮಾಡುವಿರಿ. ಅಂದ ಮೇಲೆ ತಮ್ಮಂಥವರಿಗೆ ಕಾಮಧೇನುವಿನ ಅವಶ್ಯಕತೆಯಾದರೂ ಏನು? ನಮ್ಮಂಥವರಲ್ಲಿ ಕಾಮಧೇನು ಇದ್ದರೆ ರಾಜ್ಯ ಪ್ರಜೆಗಳಿಗೆ ಸತ್ಕರಿಸಲು ಯೋಗ್ಯವಾಗುತ್ತದೆ. ಆದ ಕಾರಣ ಆ ಕಾಮಧೇನು ನಮ್ಮ ಸ್ವಾಧೀನ ಮಾಡಿರಿ. ನಾನು ರಾಜನಿರುವೆ, ನನ್ನ ಸಾಮರ್ಥ್ಯ ದೊಡ್ಡದಿದೆ. ಮನಸ್ಸಿನಲ್ಲಿ ಬಂದರೆ ಬಲಾತ್ಕಾರದಿಂದ ಒಯ್ಯುವೆ ಎಂದು ಸೊಕ್ಕಿನಿಂದ ನುಡಿದನು. ಅವನ ಉದ್ದಟ ನುಡಿಗಳನ್ನು ಕೇಳಿ ಋಷಿಯು, ರಾಜ, ನೀನು ಸಜ್ಜನ ಇರುವೆ ಎಂಬ ಕಲ್ಪನೆ ನನಗೆ ಇತ್ತು. ಆದರೆ ನಿನ್ನಂಥ ನೀಚನಿಗೆ ನಾನು ಸತ್ಕಾರ ಮಾಡಿ ದೊಡ್ಡ ತಪ್ಪು ಮಾಡಿದೆ. ಕೋಗಿಲೆಯು ಕಾಗೆಯ ಮರಿಯನ್ನು ಜೋಪಾನ ಮಾಡಿದರೂ ಆ ಮರಿಯು ಕೋಗಿಲೆ ಆಗುವುದಿಲ್ಲ ಅಂದರು. ಅಧ್ಯಾಯ 80. ಜಮದಗ್ನಿ ನಿಧನ. ರಾಜನು ಋಷಿ ನುಡಿಗಳನ್ನು ಕೇಳಿ ಸಂತಾಪಗೊಂಡನು. ತನ್ನ ದೂತರಿಗೆ ಕಾಮಧೇನುವನ್ನು ಎಳೆದುಕೊಂಡು ಬರಲು ಹೇಳಿದನು. ಆಗ ಕಾಮಧೇನುವಿನ ಅಂಗದಿಂದ ಮ್ಲೇಂಛ, ಯವನ, ಶಬರ, ಶಕ ಇತ್ಯಾದಿ ಅನೇಕ ಜಾತಿಯ ವೀರರು ನಿರ್ಮಾಣರಾಗಿ ಸಹಸ್ರಾರ್ಜುನ ಹಾಗೂ ಅವನ ಸೈನಿಕರೊಂದಿಗೆ ಘೋರ ಯುದ್ಧ ಶುರುವಾಯಿತು. ದೀಪದ ಮೇಲೆ ಪತಂಗಗಳು ಹೋಗಿ ಪಟ ಪಟ ಬಿದ್ದು ಸಾಯುವಂತೆ ರಾಜನ ಸೈನಿಕರು ಸಾವನ್ನಪ್ಪಿದರು. ಸ್ವಲ್ಪ ಸಮಯದ ನಂತರ ರಾಜನ ಸೈನ್ಯ ದಶ ದಿಕ್ಕುಗಳಿಗೆ ಓಡಿ ಹೋದರು. ಇದನ್ನು ನೋಡಿ ರಾಜನಿಗೆ ಅತಿ ಚಿಂತೆ ಉತ್ಪನ್ನ ಆಯಿತು. ರಾಜ ಯುದ್ಧ ಮಾಡಲಾರದಾದಾಗ ಕಾಮಧೇನುವಿನ ವೀರರು ಯುದ್ಧ ನಿಲ್ಲಿಸಿದರು. ಸ್ವಲ್ಪ ಸಮಯದ ನಂತರ ರಾಜ ಒಬ್ಬನೇ ಋಷಿ ಆಶ್ರಮದಲ್ಲಿ ಹೋಗಿ ಅನೇಕ ಪ್ರಕಾರ ಋಷಿ ನಿಂದೆ ಮಾಡಿ ಒಂದು ಬಾಣದಿಂದ ಋಷಿಯ ವಧೆ ಮಾಡಿದನು. ಇದನ್ನು ನೋಡಿ ರೇಣುಕ ಶೋಕ ಮಾಡಲಾರಂಭಿಸಿದಳು. ಅವಳಿಗೂ 21 ಬಾಣ ಬಿಟ್ಟನು. ರೇಣುಕೆಯು ಗತಪ್ರಾಣಳಾಗಿ ವಿಫಲಳಾಗಿ, ಹೇ ನೀಚ, ನೀನು ಸಹಸ್ರಭುಜ ಗರ್ವದಿಂದ ಉನ್ಮತ್ತನಾಗಿರುವೆ. ನನ್ನ ಮಗ ಶೀಘ್ರದಲ್ಲಿ ಬಂದು ನಿನ್ನನ್ನು ವಧೆ ಮಾಡುವನು ಎಂದು ನುಡಿದಳು. ಕಾಮಧೇನು ಗುಪ್ತವಾಗಿತ್ತು. ರಾಜನು ತನ್ನ ಉಳಿದ ಅಲ್ಪ ಸೈನ್ಯ ತೆಗೆದುಕೊಂಡು ನಿರುತ್ಸಾಹದಿಂದ ಶಾಪಗ್ರಸ್ತನಾಗಿ ಅರಮನೆಗೆ ಹಿಂತಿರುಗಿದನು.
ಅಧ್ಯಾಯ 81. ಪರಶುರಾಮನ ಪಿತೃಶೋಕ. ಈ ಸಂಕಟ ಸಮಯದಲ್ಲಿ ರೇಣುಕೆಯು ತನ್ನ ಪುತ್ರನ ಸ್ಮರಣೆ ಮಾಡಿದಳು. ಅವಳು ವಿಫಲಳಾಗಿ ಅತಿಶಯ ಶೋಕ ಮಾಡಹತ್ತಿದಳು. ಅವಳು ಸ್ಮರಿಸಲು ಪರಶುರಾಮ ಅವಳ ಬಳಿಗೆ ಬಂದನು. ತನ್ನ ತಂದೆಯು ಮೃತನಾದದ್ದನ್ನು ಕಂಡು ಶೋಕಾಕುಲನಾದನು. ತಾಯಿಗೆ, ಹೇ ಮಾತೆ, ನಿನ್ನಲ್ಲಿ ಪತಿವ್ರತೆ ಪ್ರಭಾವ ತೇಜದಿಂದ ತ್ರೈಲೋಕ್ಯವನ್ನೇ ಭಸ್ಮ ಮಾಡುವ ಸಾಮರ್ಥ್ಯ ಇದೆ. ನೀನು ಆ ದುಷ್ಟನ ಬಾಣ ಸಹನೆ ಹೇಗೆ ಮಾಡಿಕೊಂಡೆ? ಇದು ನನಗೆ ಪರಮಾಶ್ಚರ್ಯವಾಗಿದೆ. ಈಗ ನಾನು ಏನು ಮಾಡಲಿ ಅಂದನು. ಆಗ ರೇಣುಕೆಯು, ಮಗನೇ, ಶೋಕ ಮಾಡಬೇಡ. ನಾನು ಯಾವಾಗಲೂ ನಿನ್ನ ಹತ್ತಿರ ಇರುವೆ. ಯಾವ ದುಷ್ಟ ನಮ್ಮ ಪ್ರಾಣ ತೆಗೆದುಕೊಂಡಿರುವನೋ ಅವನಿಗೆ ಶಿಕ್ಷೆ ವಿಧಿಸು. ಅವನು ನನ್ನ ಅಂಗದಲ್ಲಿ 21 ಬಾಣ ಹೊಡೆದಿರುವನು. ಅದಕ್ಕಾಗಿ ನೀನು 21 ಸಾರಿ ಈ ಪೃಥ್ವಿ ನಿಕ್ಷತ್ರಿಯರನ್ನಾಗಿ ಮಾಡು. ಹೀಗೆ ಹೇಳಿ ರೇಣುಕೆಯು ಪ್ರಾಣ ತ್ಯಜಿಸಿದಳು. ಅಧ್ಯಾಯ 82. ಜಮದಗ್ನಿ ಹಾಗೂ ರೇಣುಕೆ ಉತ್ತರ ಕಾರ್ಯ. ಶ್ರೀ ದತ್ತಾತ್ರೇಯನು ಹೇಳಿದಂತೆ ಪರಶುರಾಮನು ಮಾತಾಪಿತರ ಉತ್ತರ ಕ್ರಿಯೆಯನ್ನು ಮಾಡಿದನು. ಉತ್ತರ ಕ್ರಿಯೆ ನಡೆದಾಗ ಶ್ರೀ ದತ್ತಾತ್ರೇಯನು ಭೋಜನಕ್ಕಾಗಿ ನಿತ್ಯ ಕೊಲ್ಹಾಪುರಕ್ಕೆ ಹೋಗುತ್ತಿದ್ದನು. ಸೂತಕರ ಮನೆಯಲ್ಲಿ ಅನ್ನ ವರ್ಜವೆಂದು ಶಾಸ್ತ್ರ ಹೇಳುತ್ತದೆ. 5ನೇ ದಿನ ಕರ್ಮ ಮುಗಿಸಿ ದತ್ತಾತ್ರೇಯ ಕೊಲ್ಹಾಪುರಕ್ಕೆ ಹೋದನು. ಆಶ್ರಮದಲ್ಲಿ ಒಂದು ಭಯಂಕರ ವ್ಯಾಘ್ರ ಪ್ರವೇಶಿಸಿತು. ಪರಶುರಾಮ ವ್ರತಸ್ಥ ಇದ್ದ ಕಾರಣ ವ್ಯಾಘ್ರ ಹನನವು ಅವನಿಗೆ ನಿಷಿದ್ಧವಾಗಿತ್ತು. ಚಿಂತಾಕುಲನಾಗಿ ಅವನು ಮಾತೆಯ ಸ್ಮರಣೆ ಮಾಡಿದನು. ಪುತ್ರನ ವಾತ್ಸಲ್ಯ ಧ್ವನಿಯನ್ನು ಕೇಳಿ ಒಮ್ಮೆಲೇ ರೇಣುಕಾದೇವಿಯು ಬಂದಳು. ಆದರೆ ರೇಣುಕಾದೇವಿಯ ದೇಹ ಇನ್ನೂ ಪೂರ್ಣವಾಗಿದ್ದಿಲ್ಲ. ಆಗ 5 ದಿನಗಳ ಕರ್ಮ ಮಾತ್ರ ಮುಗಿದಿತ್ತು. ಅದರಿಂದ ರೇಣುಕೆಯ ಶಿರ ಪುತ್ರ ವಾತ್ಸಲ್ಯದಿಂದ ಬಂದಿತು. ಅವಳು, ಮಗನೇ, 12 ದಿನದ ಕರ್ಮಗಳು ಪೂರ್ತಿ ಸಾಂಗವಾಗಿ ನೆರವೇರದೆ ಮಧ್ಯದಲ್ಲಿ ನನ್ನನ್ನು ಏಕೆ ಕರೆದೆ? ನನ್ನ ದೇಹವು ಪೂರ್ಣವಾಗದೆ ಕೇವಲ ತಲೆ ಮಾತ್ರದಿಂದಲೇ ಬಂದೆ. ಅಮೂರ್ತವಾಗಿರುವ ರೇಣುಕೆಯ ಕೇವಲ ಮಸ್ತಕ ಮಾತ್ರ ಪರಶುರಾಮನಿಗೆ ಕಂಡಿತು. ಅಷ್ಟರಲ್ಲಿ ಕೊಲ್ಹಾಪುರಕ್ಕೆ ಭಿಕ್ಷೆಗೆ ಹೋದ ಶ್ರೀ ದತ್ತಾತ್ರೇಯರು ಮರಳಿ ಅಲ್ಲಿಗೆ ಬಂದರು. ಅವರು, ರಾಮ, ಮಧ್ಯದಲ್ಲಿ ಏಕೆ ನಿನ್ನ ತಾಯಿಯನ್ನು ಕರೆದೆ? ನೀನು ಸಪಿಂಡೀಕರಣ ಶ್ರಾದ್ದವಾದ ಬಳಿಕ ಕರೆದಿದ್ದರೆ ನಿನ್ನ ತಾಯಿಯು ಪೂರ್ಣ ದೇಹದಿಂದ ಬರುತ್ತಿದ್ದಳು ಎಂದು ಅವನನ್ನು ಸಮಾಧಾನಪಡಿಸಿದರು. 13ನೇ ದಿವಸ ಪರ್ಯಂತ ಸರ್ವಕ್ರಿಯೆ ಸಂಪನ್ನವಾದ ಮೇಲೆ ಪರಶುರಾಮನು ದ್ವಿಜರಿಗೆ ನಾನಾ ಪ್ರಕಾರದ ದಾನಾದಿಗಳನ್ನು ಮಾಡಿದನು. ಪರಶುರಾಮನು ರೇಣುಕೆಯನ್ನು ಸ್ಮರಣೆ ಮಾಡಿದಾಗ ಕಂಡ ಮಸ್ತಕವು ಇದೀಗಲೂ ಆ ಸ್ಥಾನದಲ್ಲಿ ಇದ್ದು ಸರ್ವರಿಂದಲೂ ಪೂಜೆಗೊಳ್ಳುತ್ತಿದೆ. ಸ್ಕಂದ ಪುರಾಣದಲ್ಲಿ ಈ ರೋಚಕ ಮಹಾತ್ಮ್ಯ ವಿಸ್ತಾರವಾಗಿ ಬಂದಿದೆ. ಅಧ್ಯಾಯ 83. ಜಮದಗ್ನಿ ಪರಶುರಾಮನಿಗೆ ವರಪ್ರಾಪ್ತಿ. ಪಿತೃಕಾರ್ಯ ಮುಗಿದ ನಂತರ ಪರಶುರಾಮನು ತಾಯಿಗೆ ನಮಸ್ಕರಿಸಿ, ನಿನ್ನ ಆಜ್ಞೆಯಂತೆ 21 ಸಾರಿ ಪೃಥ್ವಿಯ ಮೇಲಿನ ಸರ್ವಕ್ಷತ್ರಿಯರನ್ನು ಸಂಹಾರ ಮಾಡುವೆ.
ಆದರೆ ಕ್ಷತ್ರಿಯರು ಮಹಾಬಲಾಢ್ಯರಿರುವರು. ಕಾರ್ತವೀರನ ಪರಾಕ್ರಮಕ್ಕೆ ಇಂದ್ರನು ಕೂಡ ಅಂಜಿರುವನು. ಅದಕ್ಕೆ ಅವನನ್ನು ಗೆಲ್ಲುವ ಉಪಾಯ ನನಗೆ ನಿವೇದಿಸು ಎಂದನು. ರೇಣುಕೆಯು, ಪ್ರಥಮ ನೀನು ಭಗವಾನ್ ಶಂಕರನ ಆರಾಧನೆ ಮಾಡು, ಆಗ ನಿನ್ನ ಸರ್ವ ಇಚ್ಛಾ ಶಂಕರನು ಪೂರ್ಣ ಮಾಡುವನು. ಅದನ್ನು ಕೇಳಿ ಪರಶುರಾಮ ಒಮ್ಮೆಲೆ ಕೈಲಾಸ ಪರ್ವತಕ್ಕೆ ಹೋದನು. ಅಲ್ಲಿ ಶಂಕರನ ಸ್ತುತಿ ಮಾಡಿದನು. ಆ ಸ್ತುತಿಯಿಂದ ಶಂಕರ ಪ್ರಸನ್ನನಾಗಲು ಪರಶುರಾಮನು ಸರ್ವವೃತ್ತ ನಿವೇದನೆ ಮಾಡಿ ಕ್ಷತ್ರಿಯ ನಾಶದ ಉಪಾಯ ಕೇಳಿದನು. ಆಗ ಶಂಕರನು, ನಿನ್ನ ಕೆಲಸವು ಗಜಾನನನು ಪ್ರಸನ್ನನಾಗದ ಹೊರತು ಆಗುವುದಿಲ್ಲ. ಹೀಗೆ ಹೇಳಿ ಗಜಾನನ ಷಡಾಕ್ಷರ ಮಂತ್ರದ ಉಪದೇಶ ಮಾಡಿದನು. ಪರಶುರಾಮನು ತಪಶ್ಚರ್ಯ ಮಾಡಲು ಕೃಷ್ಣೆಯ ಉತ್ತರಕ್ಕೆ ಶೋಭಾಯಮಾನ ಅರಣ್ಯಕ್ಕೆ ಹೋದನು. ಅಲ್ಲಿ ಸರ್ವ ಇಂದ್ರಿಯ ಗೆದ್ದು ಮನೋನಿಗ್ರಹ ಮಾಡಿ ಗಣೇಶನ ಚರಣದಲ್ಲಿ ಏಕಾಗ್ರ ಮನದಿಂದ ಷಡಾಕ್ಷರ ಮಂತ್ರದ ಜಪ ಲಕ್ಷ್ಯ ಮಾಡಿದನು. ಈ ಅನುಷ್ಠಾನದಿಂದ ಗಜಾನನನು ಪ್ರಸನ್ನನಾಗಿ ಪರಶುರಾಮನ ಎದುರಿಗೆ ಪ್ರಕಟನಾದನು. ವರ ಬೇಡಲು ಕೇಳಿದನು. ಪರಶುರಾಮನು ಇಚ್ಛಿತ ವರ ಬೇಡಲು ಗಣಪತಿ ತನ್ನ ಕೈಯಲ್ಲಿರುವ ಪರಶು ಅಸ್ತ್ರ ಕೊಟ್ಟನು. ಈ ಪರಶು ಬಲದಿಂದ ಸರ್ವಕ್ಷತ್ರಿಯರನ್ನು ಗೆಲ್ಲುವೆ ಎಂದು ವರ ಕೊಟ್ಟನು. ಹೀಗೆ ಜಮದಗ್ನಿ ಪುತ್ರನಿಗೆ ಪರಶುರಾಮ ಹೀಗೆ ಹೆಸರು ಬಂದಿತು. ಪರಶುರಾಮನು ಆ ಸ್ಥಳದಲ್ಲಿ ಗಜಾನನನ ಸ್ಥಾಪನೆ ಮಾಡಿದನು. ಆಮೇಲೆ ಪರಶುರಾಮನು ಶೂರತನದಿಂದ ಕಾರ್ತವೀರ್ಯನ ಎರಡು ಕೈಗಳನ್ನು ಬಿಟ್ಟು ಎಲ್ಲಾ ಕೈಗಳನ್ನು ಕತ್ತರಿಸಿ ಹಾಕಿದನು ಮತ್ತು 21 ಸಾರಿ ಪೃಥ್ವಿಯ ಮೇಲಿನ ಕ್ಷತ್ರಿಯ ಸಂಹಾರ ಮಾಡಿ ದೊಡ್ಡ ಯಜ್ಞ ಮಾಡಿದನು. ಎಲ್ಲ ಪೃಥ್ವಿ ಬ್ರಾಹ್ಮಣರಿಗೆ ದಾನ ಕೊಟ್ಟನು. ಹೀಗೆ ಗಜಾನನನ ಭಕ್ತಿಯ ಮಹಿಮೆ ಅಪಾರವಾಗಿದೆ.